ಅವ್ರ ನಾಯಕರಾಗಿ ಅಷ್ಟು ಟೈಮ್ ಆಟ ಮುಂದೂ ಶೂಟಿಂಗ್ ಕೊಡ್ತಾರೆ ಅಂತ ಬಂದರು ಸುಮಾರು ಎರಡು ಮೂರು ದಿವಸ ಹಿಂದನೇ ಬಂದಿದ್ದರು ಲಾಸ್ಟ್ ಟೈಮು ಅವರಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು ಫಸ್ಟ್ ಸಲ ಸೆಕೆಂಡ್ ಟೈಮ್ ಹಾರ್ಟ್ ಅಟ್ಯಾಕ್ ಆಗೋದು ಅವರನ್ನು ಇಟ್ಕೊಳ್ಳಿಲ್ಲ ಇಡೀ ಚಿತ್ರತಂಡ ಕಟ್ಟಡ ಪ್ರಯತ್ನಪಟ್ಟು ನಿನ್ನೆ ನೈಟ್ ಆದಾಗೆಲ್ಲ ಅವ್ರನ್ನ ಇಲ್ಲಿ ಹಾಸ್ಪಿಟ್ಲ್ ಕರ್ಕೊಂಡು ಬಂದು ಟ್ರೀಟ್ಮೆಂಟ್ ಕೊಡಿಸೋ ಪ್ರಯತ್ನ ಪಟ್ಟರು ಬಟ್ ಆಗಲಿಲ್ಲ ಇವಾಗ ಸಂಜೆ ಸಾಯಂಕಾಲ ಒಂದು ಆರು ಗಂಟೆಗೆ ಇಟ್ಕೊಂಡಿದ್ದಾರೆ ನಮ್ಮನ್ನೆಲ್ಲ ಆಗಲಿದ್ದಾರೆ ಕನ್ನಡದ ಕಲಾಭಿಮಾನಿಗಳನ್ನ ಕೂಡ ಅಡಗಿದ್ದಾರೆ ಇದೆಲ್ಲ ನಾವು ಮಿಸ್ ತುಂಬ ಮಿಸ್ ಮಾಡ್ಕೊತಾ ಇದ್ದೀವಿ ಅದು ಮಿಸ್ ಕೊಟ್ಟು ಲಾಸ್ಟ್ ಟೈಮ್ ಸರಿ ಆಗಿತ್ತು ಸರ್ ಸೇದೇವಲ್ಲಿ ನಾವು ಶ್ರೀಮೆಂಟ್ ಕೊಟ್ಟಿಸಿದ್ವಿ ಒಂದು ವರ್ಷದಿಂದ ಆರಾಮಾಗಿದ್ದು ಬಟ್ ಇವಾಗ ಶೂಟಿಂಗ್ ಬಂದಾಗ ನನಗೆ ಸೆಕೆಂಡ್ ಅದರ ತೀವ್ರ ತೀವ್ರ ಸರ್ ಸೀರಿಯಸ್ ವೆರಿ ಸೀರಿಯಸ್ ಆಗಿ ಸೀರಿಯಸ್ ತುಂಬ ಡ್ರಾಮಾ ಹೌದು ಸರ್ ತುಂಬ ಡ್ರಾಮ ಸುಮಾರು ಉತ್ತರ ಕರ್ನಾಟಕದಲ್ಲಿ ಒಂದು ಮೂವತ್ತು ಮೂವತ್ತೈದು ವರ್ಷದಿಂದ ಡ್ರಾಮಾ ಮಾಡಬೇಕು ಅವರೇ ಸ್ವಂತ ಕಂಪನಿ ಸುಮಾರು ಒಂದು ಅರವತ್ತರಿಂದ ಎಪ್ಪತ್ತು ಕನ್ನಡ ಸಿನಿಮಾಗಳಲ್ಲಿ ಮಾಡಿದ್ದಾರೆ ಅದನ್ನು ಗುರುತಿಸಿ ಈಗಿನ ಸರ್ಕಾರ ನಮ್ಮ ಕರ್ನಾಟಕ ಸರ್ಕಾರ ಅವರಿಗೆ ರಂಗಾಯಣದ ನಿರ್ದೇಶಕ ಧಾರವಾಡದ ರಂಗಾಯಣದ ನಿರ್ದೇಶಕರನ್ನಾಗಿ ಮಾಡಿದ್ರು ಸುಮಾರು ಒಂದು ಎಪ್ಪತ್ತೈದು ನೀವು ಮಾಡಿ ಕನ್ನಡ ಸುಮಾರು ಒಂದು ಎಂಟತ್ತು ಸಿನಿಮಾಗಳು ರಿಲೀಸ್ ಆಗಬೇಕು ಇದು ಶೈನ್ ಶೆಟ್ಟಿ ಅವರು ಹೊಸ ಮೂವಿ ಸ್ಟಾರ್ಟ್ ಮಾಡಿದ್ದು ನಂತರ ಅಂಬರ್ ಅಂತ ಅವರಿಗೆ ಸಾರಿ ಬೆಳೆ ಕಷ್ಟ ಕೊಟ್ಟಿದ್ದು ಮುಂದೆ ಸರ್ ಒಂದು ದೇವಸರ್ ಧಾರವಾಡ ರಂಗಾಯಣಕ್ಕೆ ಮಕ್ಕಳ ಕ್ಲಾನ್ ಇದೆ ಸೊ ಅಲ್ಲಿಂದ ಮತ್ತು ನಮ್ಮ ಅವರು ಇಷ್ಟಪಡುವಂಥ ಪ್ಲೇಸ್ ಅಂದರೆ ಅವ್ರ ತೋಟ ಕಲ್ಯಾಣ ವಿಜಯಪುರ ಜಿಲ್ಲೆ ಶಿಂಗಿ ತಾಲೂಕು ಚಿಕ್ಕ ಶಿಂಗಿ ಅಂತ ಸೊ ನಾಳೆ ನಾವು ಅಲ್ಲಿ ಅಂತ್ಯಕ್ರಿಯೆ ಮಾಡಿದ್ದೆ ಮೊದಲು ಧಾರವಾಡ ನೈಟ್ ತಗೊಂಡು ಹೋಗ್ತೀವಿ ಧಾರವಾಡ ಹೋಗಿ ಎಲ್ಲ ಇಟ್ಟು ಇಟ್ಟು ಅಲ್ಲಿ ಎಲ್ಲ ಅವ್ರಿಗೆ ಏನು ಸರ್ಕಾರದ ವತಿಯಿಂದ ಏನು ಗೌರವ ತಲುಪಿಸ್ತಾರೆ ಅಂತ ನೆಕ್ಸ್ಟ್ ನಾವು ಚಿಕ್ಕ ಸಿಂಗಿ ಅವ್ರ ಫೇಟ್ ಯಾವಾಗಲೂ ಅಂತಂದ್ರೆ ಯಾವಾಗಲೂ ಅಥವಾ ಆಡದನ್ನು ಆಸೆ ಅಲ್ಲಿಟ್ಟು ಎಲ್ಲ ಸಾರ್ವಜನಿಕರಿಗೆ ನಾವು ಅಲ್ಲಿ ವ್ಯವಸ್ಥೆ ಮಾಡ್ತೀವಿ ಬರೋರು ಎಲ್ಲಿ ಬರ್ಬೋದು ಚಿಕ್ಕ ಚಿಂದಿಗೆ ಅಂದರೆ ಅವ್ರ ತೋಟ ಅವ್ರ ಫಾರ್ಮ್ ಹೌಸ್ ದಯವಿಟ್ಟು ಯಾರೇ ಬರೋರು ಇದ್ರು ಅಭಿಮಾನಿಗಳಾಗಿರಲಿ ಅಥವಾ ಯಾರೇ ಆಗಿರಲಿ ಅವರನ್ನು ತಿಂಸೋರಾಗಿರಲಿ ದಯವಿಟ್ಟು ಅವ್ರ ತೋಟ ಅಂದರೆ ಚಿಕ್ಕ ಸಿಂಗಿ ಗುರುಬ್ರಿಗೆ ಹೋಗೋ ದಾರಿಯಲ್ಲಿದೆ ದಯವಿಟ್ಟು ಎಲ್ಲರೂ ಅಲ್ಲೇ ಬನ್ನಿ ಇನ್ನೂ ಪ್ಲ್ಯಾನ್ ಮಾಡಿಲ್ಲ ಸರ್ ಯಾಕಂದ್ರೆ ಧಾರವಾಡಕ್ಕೆ ಹೋಗಿ ಅಲ್ಲಿಂದ ಅಲ್ಲಿಗೆ ಹೋಗ್ಬೇಕಾಗಿದೆ ನಾಳೆ ಸಾಯಂಕಾಲದವರೆಗೂ ನಾವು ಅಂತ್ಯಕ್ರಿಯೆ ಮಾಡೋ ಪ್ಲ್ಯಾನ್ ಮಾಡ್ತೀವಿ ಬರೋ ತಾಳಿ ಕುದಿ ಅಂತ ಅವ್ರ ಜ್ಯೇಷ್ಠ ಪುಟು ಮಕ್ಕಳು ಇಬ್ಬರು ಗಂಡು ಮಕ್ಕಳು ಮೂರು ಹೆಣ್ಮಕ್ಳು ಇಲ್ಲಿ ನಮ್ಮ ಕುಟುಂಬವನ್ನು ಆಗಲಿ ಹೋಗಿದ್ದಾರೆ ಅವರ ಪೀಠಕ್ಕೆ ಅಂತಿಗಿನ ಮುಖಾಂತರ ಕಲಿಯುಗದ ಕೊಡ ಅಂತಂದ್ರೆ ಯಾವ ಗ್ರೀನ್ ಡ್ರಾಮಾ ತುಂಬ ಹಿಟ್ಟಾಗಿತ್ತು ಅದರಿಂದನೇ ಅವರು ಇಷ್ಟೆಲ್ಲ ಮುಂದುವರೆದರು ಕಲಿಯುಗದ ಕೊಡುತ್ತ ಇನ್ನು ಸುಮಾರು ಡ್ರಾಮಾಗಳು ಮಾಡಿದ್ರು ಬಟ್ ಪ್ರತ್ಯೇಕವಾಗಿ ಆ ಡ್ರಾಮಾ ಮುಖಾಂತರ ಅವರು ಹೆಚ್ಚು ಜನಪ್ರಿಯತೆಗಳು ಬಹಳ ಅನ್ಯನ್ಯತೆ ಇಬ್ಬರು ವೈಫು ನಮ್ಮ ಮಮ್ಮಿ ನಮ್ಮ ಚಿಕ್ಕಮ್ಮ ಸೊ ಇಬ್ಬರು ನಾವು ಗಂಡು ಮಕ್ಕಳು ಮೂರು ಮಂದಿ ಹೆಣ್ಮಕ್ಳು ಅವ್ರ ಮಕ್ಕಳು ಸೇರಿಸ್ಕೊಂಡು ನಾನು ಹೇಳಿದ್ವಿ ಸರ್ ಅವಷ್ಟು ಅನ್ನವಾಗಿ ಮುಂಚೆಯಿಂದ ಬರೆದಿರುತ್ತಾರೆ ಎಲ್ಲರೂ ಇಡೀ ಎಂಟೈರ್ ಫ್ಯಾಮಿಲಿನೇ ನಾವು ಡ್ರಾಮಾದಲ್ಲಿ ಆ್ಯಕ್ಟ್ ಮಾಡ್ತಿದ್ವಿ ಸರ್